ಆ, ನಮಸ್ಕಾರ, ನಾನು ಡಾಕ್ಟರ್ ಸುದೀಪ್. ಸೊ ಇದೊಂದು ಇಂಪಾರ್ಟೆಂಟ್ ಮೆಸೇಜ್ ಹೇಳೋಕ್ಕೆ ನಾನು ಬಂದಿದ್ದೀನಿ. ಆ, ನಾನು ಇರುವಂಥ ಪ್ಲೇಸ್ ಮಾಸ್ತಿಕಟ್ಟೆ, ಶಿವಮೊಗ್ಗ ಜಿಲ್ಲೆ, ಹೊಸನಗರ ತಾಲೂಕು. ನೋಡಿ, ಇತ್ತೀಚಿನ ದಿನದಲ್ಲಿ ಒಂದು ವಾರದಲ್ಲೇ ಒಂದು ವಾರದಲ್ಲೇ ಇಲ್ಲಿ ಎರಡು ಡೆತ್ ಆಗಿದೆ. ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಅನೇಕ ಪ್ರವಾಸಿಗಳು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಸಣ್ಣ ಎಜುಕೇಟೆಡ್, ಜಾಬಲ್ಲಿರುವಂಥವ್ರು, ವರ್ಕ್, ಒಳ್ಳೆ ಪೊಸಿಷನ್ ಇರುವಂಥವ್ರು. They will come to enjoy this place. ಒಳ್ಳೆಯ ಪ್ಲೇಸ್ ಹೌದು, ಇಲ್ಲ ಅಂತ ಹೇಳೋಕ್ಕೋಗಲ್ಲ. ನೀವು ಬಂದಿರೋ ಪ್ಲೇಸ್ನ ಜಸ್ಟ್ ನೀವು ನೋಡಿ ಹೋದರೆ ತೊಂದರೆ ಇಲ್ಲ. ಆದರೆ ಇಲ್ಲಿ ಬಂದು ಫಾಲ್ಸಲ್ಲಿ ಹೋಗು ಹೋಗಿ ಆಟಾಡೋದಾಗಲಿ, ಮೀನು ಹಿಡಿಯೋಕ್ಕೆ ಹೋಗೋದಾಗಲಿ, ಆಳವಾದ ಪ್ಲೇಸ್, ಡ್ಯಾಮ್ ರಿಸರ್ವರ್ಸ್ ಇದೆ, ಬ್ಯಾಕ್ ವಾಟರ್ ಇರೋಂಥ ಜಾಗ ಇರ್ಬೋದು, ಹಳ್ಳದಲ್ಲಿ ನೀರಿರ್ಬೋದು, ಇಂಥಲ್ಲೆಲ್ಲ ಹೋಗಿ ಅಡ್ವೆಂಚರ್ ಮಾಡೋಕ್ಕೆ ಹೋಗ್ತಾರೆ. ಅಡ್ವೆಂಚರ್ ಮಾಡೋಂಥ ಪ್ಲೇಸ್ ಅಲ್ಲ ಇದು. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಿಮ್ಮ ಲೈಫ್ ವೆರಿ ಇಂಪಾರ್ಟೆಂಟ್. ನಿಮ್ಮ ಪೇರೆಂಟ್ಸ್ ನಿಮ್ಮ ನಂಬ್ಕೊಂಡಿರ್ತಾರೆ, ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ನಂಬ್ಕೊಂಡಿರ್ತಾರೆ. ನೀವು ಇಲ್ಲಿ ಬಂದು ಏನೋ ಅಡ್ವೆಂಚರ್ ಮಾಡಿ ಇದರಿಂದ ಏನೋ ಸಾಧನೆ ಮಾಡಿ ಏನು ಏನು ಯಾವ ಯಾವ ಪ್ರಯೋಜನ ಕೂಡ ಇಲ್ಲ. ನಿಮ್ಮ ಲೈಫ್ ಆ್ಯಂಡ್ ಡೆತ್ ಪ್ರಶ್ನೆ ಇದು. ಸೊ ನಾನು ಈ ವಿಡಿಯೋ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಿದ್ದೀನಿ, ಸ್ಪೆಷಲಿ ಯಂಗ್ ಜನ್ರೇಷನ್. ಕೆಲ ದಿವಸ ಹಿಂದೆ, ಒಂದು ಮೂರ್ನಾಲ್ಕು ದಿವಸ ಹಿಂದೆ ನಿಮಗೆ ನ್ಯೂಸ್ ಆಗಿರ್ಬೋದು, ಆ, ಯಾವುದೋ ಊರಿಂದ ಒಬ್ಬ ಎಜುಕೇಟೆಡ್ ಪರ್ಸನ್ಸ್ ಕೆಲವೊಂದು ಟೀಮಾಗಿ ಬಂದು ಅವರು ಆಟ ಆಡೋಕೆ ಹೋಗಿ ಸ್ಲಿಪ್ಪಾಗಿ ಬಿದ್ದು, ಅಬಿ ಫಾಲ್ಸ್ ಅಂತ ಪ್ಲೇಸಲ್ಲಿ ಸ್ಲಿಪ್ಪಾಗಿ ಬಿದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ನೋಡಿ, ನಿಮ್ಮ ನಂಬ್ಕೊಂಡು ನಿಮ್ಮ ಪೇರೆಂಟ್ಸ್ ಇರ್ತಾರೆ, ನಿಮ್ಮ ನಂಬ್ಕೊಂಡು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ. ನೀವು ಯಾವುದೋ ಒಂದು ಪ್ಲೇಸಿಗೆ ಬಂದು ಏನೋ ಎಂಜಾಯ್ ಮಾಡೋಕೆ ಹೋಗಿ ನಿಮ್ಮ ಪ್ರಾಣ ಕಳ್ಕೊಂಡ್ರೆ ನಿಜವಾಗ್ಲೂ ಅದು ದುಃಖಕರ ಸಂಗತಿ. ಆ, ನಿಮ್ಮ ಲಾಸ್ನ ಯಾರು ತುಂಬೋಕ್ಕಾಗಲ್ಲ. ಏನಾದ್ರು ಎಂಜಾಯ್ ಮಾಡೋಕ್ಕಿದೆಯಾ, ಬನ್ನಿ, ಪ್ಲೇಸಸ್ನ ನೋಡಿ, ವ್ಯೂ ಮಾಡಿ ಹೋಗಿ. ಯಾವುದೇ ಕಾರಣಕ್ಕೂ ಡೀಪ್ ಫಾರೆಸ್ಟಲ್ಲಿ ಹೋಗೋದಾಗಲಿ, ನೀರು ನೀರಿನ ಜಾಗದಲ್ಲಿ, ಗೊತ್ತಿಲ್ಲ ಜಾಗದಲ್ಲಿ ಇಳಿಯೋಕೆ ಇಳಿಯೋದಾಗಲಿ, ಇಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಸ್ಥಳೀಯದಲ್ಲಿದ್ದು, ನಾವು ಹುಟ್ಟು ಬೆಳೆದ ಊರೇ, ನಾವೇ ಕೆಲವೊಂದು ಪ್ಲೇಸಸ್ಸಿಗೆ ಹೋಗೋಕ್ಕೆ ನಾವು ಆ, ಮಳೆಗಾಲದಲ್ಲಿ ತುಂಬ ಎಚ್ಚರಿಕೆಯಿಂದ ಇರ್ತೀವಿ. ಗೊತ್ತಿಲ್ಲದೆ ಪ್ಲೇಸಸ್ಸಿಗೆ ಹೋಗಲ್ಲ, ಗೊತ್ತಿದ್ರೂ ಸಹ ಹೋಗಲ್ಲ. ಯಾಕಂದರೆ ಮಳೆಗಾಲದಲ್ಲಿ ಪಾಚಿ ಕಟ್ಟಿರುತ್ತೆ, ಜಾರತ್ತೆ. ಎಂಥ ನಾವು ಟ್ರೆಕ್ಕಿಂಗ್ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅಡ್ವೆಂಚರ್ ಎಕ್ವಿಪ್ಮೆಂಟ್ಸ್ ಹಾಕೊಂಡು ಹಾಕೊಂಡಿರ್ಬೋದು, ಎಷ್ಟೇ ಸೇಫ್ಟಿ ಮಾಡಿಕೊಂಡ್ರು ಜಾರ್ ಬಿದ್ದರೆ ಈ ನೀರಲ್ಲಿ, ಹರಿದೋಗೋ ನೀರಲ್ಲಿ ಡ್ಯಾಮಿಗೆ ಹೋಗಿ ಬಾಡಿ ಡ್ಯಾಮಿಗೆ ಹೋಗಿ ಕೂಡ ಬಾಡಿ ಸಿಗೋದು ಕಷ್ಟ. ಅಂಥ ಪ್ಲೇಸ್, ಅಂಥ ಡೇಂಜರಸ್ ಪ್ಲೇಸ್ ಇದೆ. ಸೊ ದಯವಿಟ್ಟು ಸ್ಪೆಷಲಿ ಯೂತ್ಸ್ ಯಾರು ನೀವು ಶಿವಮೊಗ್ಗ ಜಿಲ್ಲೆಗೆ ಬರ್ ಬರ್ತಿದ್ದೀರಾ ಅಥವಾ ಇನ್ನು ಯಾವುದೋ ಪ್ಲೇಸ್, ಅಡ್ವೆಂಚರ್ ಪ್ಲೇಸ್, ಮಳೆ ಬೀಳುವಂಥ ಜಾಗ ಚೆನ್ನಾಗಿದೆ, ಎಂಜಾಯ್ ಮಾಡಬೇಕಂತ ಹೋಗ್ತೀರಾ, ದಯವಿಟ್ಟು ನೀರಿಗೆ ಇಳಿಬೇಡ್ರಿ. ಫಾಲ್ಸ್ ಪ್ಲೇಸಸ್ಸಿಗೆಲ್ಲ ಹೋಗಕ್ಕೆ ಹೋಗ್ಬೇಡಿ. ಹೋದ್ರೂ ದೂರದಿಂದ ನೋಡ್ರಿ, ಫೋಟೋ ಅಲ್ಲಿಂದನೇ ಕ್ಯಾಪ್ಚರ್ ಮಾಡಿ. ಕೆಲವರಿಗೆ ಸೆಲ್ಫಿ ಹುಚ್ಚು, ಕೆಲವರಿಗೆ ವೀಡಿಯೋ ಮಾಡಬೇಕು, ಇನ್ಸ್ಟಾಗ್ರಾಮಲ್ಲಿ ಹಾಕಬೇಕು, ತುಂಬ ಏನೇನೋ ಒಂದು ಆ, ಉದ್ವೇಗದಲ್ಲಿರ್ತಾರೆ. ದಯವಿಟ್ಟು ಇಂಥ ಉದ್ದಟತನಕ್ಕೆ ಹೋಗ್ಬೇಡ್ರಿ, ಪ್ರಾಣ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ನಿಜವಾಗ್ಲೂ ಬೇಸರ ಆಗತ್ತೆ. ಒಂದೇ ವಾರದಲ್ಲಿ ಎರಡು ಡೆತ್ ನಮ್ಮ ಊರಲ್ಲಾಗಿದೆ. ಒಂದು ಅಬಿ ಫಾಲ್ಸಲ್ಲಿ ಆಗಿದೆ ನಿನ್ನೆ ರಾತ್ರಿ. ನಾನು ಇವತ್ತು ವೀಡಿಯೋ ಮಾಡ್ತಿದ್ದೀನಿ, ಜಸ್ಟ್ ಮಾರ್ನಿಂಗ್ ಗೊತ್ತಾಯಿತು.
ಅರ್ಲಿ ಮಾರ್ನಿಂಗ್ ಅಂದರೆ ರಾತ್ರಿ ಮೀನು ಹಿಡಿದಿದ್ದಾರೆ. ಯಾವುದೋ ಒಂದು ಪ್ಲೇಸಿಗೆ ಬಂದು ಮೀನು ಹಿಡ್ಕೊಂಡು ಅಲ್ಲಿಂದ ವಾಪಸ್ ಹೋಗ್ಬೇಕಾದಾಗ ಕಾರ್ ಆಕ್ಸಿಡೆಂಟ್ ಆಗಿ ಇಬ್ಬರು, ಅಂದರೆ ಒಬ್ಬ ಸ್ಪಾಟಲ್ಲಿ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ, ಇನ್ನೊಂದು ಹುಡುಗ ಸೀರಿಯಸ್ ಆಗಿದ್ದಾರೆ, ಯಾವುದೋ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದೆ ಅಂತ ಸುದ್ದಿ ಬಂತು. ಸೊ ನೋಡಿ, ಇವೆಲ್ಲ ನಿಮ್ಮ ಪೇರೆಂಟ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನಿಮ್ಮ ನಂಬ್ಕೊಂಡಿರ್ತಾರೆ, ನೀವೇನೋ ಸೇಫಾಗಿ ಹೋಗಿ ಬರ್ತೀರಿ ಅಂತ ನಂಬಿ ಕಳಿಸಿರ್ತಾರೆ. ಆದರೆ ಇಂಥ ದುರ್ಘಟನೆಗಳಾದಾಗ ಭಾಳ ಬೇಸರ ಸಂಗತಿ. ನಿಜವಾಗ್ಲೂ ನಮ್ಮ ಊರಿಗೆ ಒಂಥರ ಕೆಟ್ಟ ಹೆಸರು ಬಂದಂಗೆ ಆಗ್ತಿದೆ. ಯಾಕಂದರೆ ಈ ಪ್ಲೇಸ್ ನಿಜವಾಗ್ಲೂ ಬ್ಯೂಟಿಫುಲ್ ಆಗಿದೆ, ಒಳ್ಳೆಯ ಸ್ಥಳ. ಇಡೀ ಕರ್ನಾಟಕ ರಾಜ್ಯಕ್ಕೆ ಕರೆಂಟನ್ನು ಉತ್ಪತ್ತಿ ಮಾಡುವಂಥ ಡ್ಯಾಮ್ಗಳಿದೆ, ಪವರ್ ಜನ್ರೇಷನ್ ಯೂನಿಟ್ಗಳಿದೆ. ಅದು ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್. ಆದರೆ ಈ ರೀತಿಯಾಗಿ ಯಾವ ಯಾರೋ ಮಾಡುವಂಥ ಕೆಲವೊಂದು ಉದ್ದಟತನಕ್ಕೆ ಯಾರೋ ಪ್ರಾಣ ಕಳ್ಕೊಳ್ಬೇಕಾಗತ್ತೆ, ಊರಿಗೆ ಕೆಟ್ಟ ಹೆಸರು ಬರಬೇಕಾಗತ್ತೆ. ಸೊ ನಾನು ನಿಮಗೆ ಈ ವಿಡಿಯೋ ಮೂಲಕ ಮಾಡೋದು ಏನಂದರೆ, ವಿನಂತಿ ಏನಂದರೆ, ಒಂದು ಪೊಲೀಸ್ ಇಲಾಖೆಗೆ ನಾನು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಯಾವ್ದಾದ್ರು ಮುನ್ನೆಚ್ಚರಿಕೆ ಕ್ರಮವನ್ನು ಮಾಡಿರಿ. ಪೊಲೀಸ್ ಇಲಾಖೆಯಿಂದ ಇಲ್ಲಿ ಕ್ರಮ, ಶಿಸ್ತು ಕ್ರಮ ತೆಗೆದುಕೊಳ್ಳೋಕ್ಕೆ ನೀವು ಟೀಮನ್ನು ಆಯೋಜನೆ ಮಾಡಿ, ರೌಂಡ್ ಅಪ್ಸ್ ಮಾಡೋದಾಗಿರ್ಬೋದು ಅಥವಾ ಕೆಲವೊಂದು ಡೇಂಜರ್ ಸ್ಪಾಟ್ಸಲ್ಲಿ ಬ್ಯಾರಿಕೇಡ್ ಹಾಕಿ ಅಲ್ಲಿ ಮುನ್ನೆಚ್ಚರಿಕೆ ಹಾಕೋದಾಗಲಿ, ಬ್ಯಾನರ್ಸ್ ಹಾಕೋದಾಗಲಿ ದಯವಿಟ್ಟು ಮಾಡಬೇಕೆಂಬುದಾಗಿ ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಗ್ರಾಮ ಪಂಚಾಯತಿ, ಇವಂಥ ಸುತ್ತಮುತ್ತಲ ಗ್ರಾಮ ಪಂಚಾಯತಿ, ಮಾಸೇಟೆ, ಕೈರ್ಗುಂದ ಗ್ರಾಮ ಪಂಚಾಯತಿ, ಸುಳುಗೋಡ ಇರ್ಬೋದು, ಯಡೂರು ಆಗಿರ್ಬೋದು, ಕರಿಮನೆ ಆಗಿರ್ಬೋದು, ಈ ಸುತ್ತಮುತ್ತ ಇರುವಂಥ ಎಲ್ಲ ಗ್ರಾಮ ಪಂಚಾಯತಿಯಿಂದ ಟಾಸ್ಕ್ ಫೋರ್ಸ್ ರಚನೆ ಮಾಡಿರಿ, ಟೀಮ್ನ ಸೆಟ್ ಮಾಡಿ ನೀವು ಇದರ ಪರವಾಗಿ ಹೋರಾಟ ಮಾಡಿರಿ. ಯಾಕಂದರೆ ಒಂದು ಪ್ರಾಣ ಕಳ್ಕೊಂಡ್ರೆ ಅದರ ನಷ್ಟ ಯಾರು ಕೂಡ ತುಂಬೋಕ್ಕಾಗಲ್ಲ. ಸೊ ಈ ಒಂದು ಮಳೆಗಾಲದಲ್ಲಿ ದಯವಿಟ್ಟು ಯಾರು ಕೂಡ ಇಂಥ ಸ್ಥಳದಲ್ಲಿ ಅಥವಾ ಟ್ರೆಕ್ಕಿಂಗ್ ಪ್ಲೇಸಲ್ಲಿ ಹೋಗಿ ನಿಮ್ಮ ಜೀವನ ಕಳ್ಕೊಳ್ಳೋಕೆ ಹೋಗ್ಬಿಡ್ರಿ. ನಿಮ್ಮ ಜೀವ ಅಮೂಲ್ಯ ಆಗಿದೆ, ಭಾಳ ಎಚ್ಚರಿಕೆಯಿಂದ ಇರಿ ಇರಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಇನ್ನೊಂದು, ಶನಿವಾರ ಭಾನುವಾರ ಆದ ತಕ್ಷಣ ಇನ್ನೊಂದು ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನಾನು ಕೆಲ ಹತ್ತು ಎಂಟು ಒಂಬತ್ತು ಹತ್ತು ವರ್ಷ ಆಯಿತು ನಾನು ಈ ಊರಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. I am family physician. ಪ್ರತಿ ವರ್ಷ ಒನ್ ಆರ್ ಟೂ ಡೆತ್ಸ್, ಒಂದು ಅಥವಾ ಎರಡು ಸಾವಾಗತ್ತೆ. ಏನಂದರೆ they will come with bike, ಟೀಮಾಗಿ ಬರ್ತಾರೆ, ನಾಲ್ಕೈದು ಬೈಕ್ ತೊಗೊಂಡು ಎಂಜಾಯ್ ಮಾಡೋಕ್ಕಂತ. R T A road traffic accident, ಎಲ್ಲೋ ಜಾರ್ ಬೀಳ್ತಾರೆ, ಯಾವುದೋ ವೆಹಿಕಲಿಗೆ ಗುತ್ತಾರೆ. ನಿಜವಾಗ್ಲೂ ಬೇಸರ ಸಂಗತಿ. ಇಂಥ ಪ್ರದೇಶ ಬರಬೇಕಾದಾಗ ಮಳೆಗಾಲದಲ್ಲಿ is not a safe place while coming, especially through bike ride and all. ದಯವಿಟ್ಟು ಇಂಥ ಕೆಲಸನ ಮಾಡೋಕ್ಕೆ ಹೋಗ್ಬಿಡ್ರಿ, ತುಂಬ ಕೇರ್ಫುಲ್ ಆಗಿ, ಎಚ್ಚರಿಕೆಯಾಗಿ. So thank you so much. ಈ ವಿಡಿಯೋನ ಅನೇಕರಿಗೆ ಶೇರ್ ಮಾಡಿರಿ, ಮಾಹಿತಿನ ರೈಟ್ ಮಾಹಿತಿನ ತಿಳಿಸ್ಕೊಡ್ರಿ.